Hi friends, welcome to ಕನಕ ಜ್ಯುವೆಲರಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಬ್ಯಾಂಗ್ಳೂರ್. ನಾನಿವಾಗ ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ಇವತ್ತಿನ ಡಿಸೈನಲ್ಲಿ ನಿಮ್ಗೆ ಕ್ರಿಸ್ಟಲ್ ಬೀಡ್ಸ್ ಹಾರಲ್ಲಿ ಶೋ ಮಾಡ್ತಾ ಇರೋ ಅಂಥದ್ದು. ಇದೆಲ್ಲ ನೋಡ್ತಾ ಇರ್ಬೋದಲ್ಲ, ಇದೇನು ಕ್ರಿಸ್ಟಲ್ ಬೀಡ್ಸ್ ಹಾರದಲ್ಲಿ ನೋಡ್ತಾ ಇದ್ದೀರಾ. ತುಂಬ ಟ್ರೆಂಡಿಂಗಲ್ಲಿ ಇರೋವಂಥ ಒಂದು ಕಲರ್ ಕಾಂಬಿನೇಷನಲ್ಲಿ ಈ ಒಂದು ಹಾರ ಅಂತಲೇ ಹೇಳ್ಬೋದು. ಇದೆಲ್ಲ ಪೆಂಡೆಂಟ್ಸ್ ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಪೆಂಡೆಂಟ್ಸ್ ಆಗಿರುತ್ತೆ ಮತ್ತು ಪಿಕಾಕ್ ಡಿಸೈನ್ ಇರೋದ್ರಿಂದ ಅಲ್ಟಿಮೇಟ್ ಆಗಿರುತ್ತೆ ವೇರಿಂಗಲ್ಲಿ ಅಂತೂ. ಸೊ ಈ ಒಂದು ಹಾರ ನೀವು ಗೋಲ್ಡ್ ಅಥವಾ ಸಿಲ್ವರಲ್ಲಿ ಮಾಡಿಸಿದಾಗ ಯಾವ ರೀತಿ ರಿಪ್ಲಿಕಾದಲ್ಲಿ ಬರುತ್ತಲ್ಲ, ಅದೇ ಸೇಮ್ ಟೈಪಲ್ಲಿ ಕಾಣಿಸುವಂತಹ ಒಂದು ಪೆಂಡೆಂಟಲ್ಲಿ ಬಂದಿರೋ ಅಂಥ ಒಂದು ಪೆಂಡೆಂಟ್ ನೋಡಿ ಎಷ್ಟು ಕ್ವಾಲಿಟಿ ಆಗಿದೆ ಅಂತ ಹೇಳಿ ಬ್ಯೂಟಿಫುಲ್ ಆಗಿದೆ ಅಂತಲೇ. ಇದರಲ್ಲಿ ಕಲರ್ಸ್ ಕೂಡ ಆಪ್ಷನಲ್ಲಿ ಇದೆ ನಿಮಗೆ. ಕಲರ್ಸು ನಿಮಗೆ ಮೆರೂನ್ ಕಾಂಬಿನೇಷನಲ್ಲಿ ಬಂದಿರುತ್ತೆ, ಮತ್ತೊಂದು ನಿಮಗೆ ಶುಗರ್ ಬೀಡ್ಸಲ್ಲಿ ಬಂದಿರುತ್ತೆ ನೋಡಿ. ಶುಗರ್ ಎಲ್ಲವೂ ಕೂಡ ಪೆಂಡೆಂಟು ಡಿಫ್ರೆಂಟ್ ಆಗಿರುತ್ತೆ. ಇದು ನೋಡಿ ಶುಗರ್ ಬೀಡ್ಸ್ ಹಾರದಲ್ಲಿ ನಿಮಗೆ ವೈಟ್ ಪರ್ಲಲ್ಲಿ ನಿಮಗೆ ಶುಗರ್ ಬೀಡ್ಸ್ ಆಗಿರುತ್ತೆ. ಇದು ಬಂದು ನಿಮಗೆ ನೈನ್ ಲೇಯರ್ ಆಗಿರುತ್ತೆ. ನೈನ್ ಲೇಯರ್ ಆಗಿರೋದ್ರಿಂದ ಲುಕಿಂಗ್ ವೈಸ್ ಇಂತ ಪ್ರಿಟಿ ಆಗಿರುತ್ತೆ ಅಂತಲೇ ಹೇಳ್ಬಾರ್ದು. ಇದೆಲ್ಲ ನೀವು ಕಾಂಟ್ರಾಸ್ಟ್ ಬ್ಲೂ ಸ್ಯಾರಿಗಳಿಗೆ ಅಥವಾ ಆರೆಂಜ್ ಕಾಂಬಿನೇಷನ್ಗಳಲ್ಲಿ ವೇರ್ ಮಾಡಿದಾಗಿತ್ತು ಅಲ್ಟಿಮೇಟ್ ಆಗಿರುತ್ತೆ. ಮತ್ತು ಇದು ನಿಮಗೆ ಈ ಒಂದು ಕ್ರಿಸ್ಟಲ್ಲು ನಿಮಗೆ ಗ್ರೀನ್ ಕ್ರಿಸ್ಟಲಲ್ಲಿ ಬಂದಿರೋದ್ರಿಂದ ಲುಕಿಂಗ್ ವೈಸ್ ತುಂಬ ಚೆನ್ನಾಗಿ ಬರುತ್ತೆ, ನೋಡ್ತಾ ಇರ್ಬೋದಲ್ಲ. ಇದು ಬಂದು ಮೆರೂನ್ ಕಾಂಬಿನೇಷನ್ ಇರೋದು. ಎಲ್ಲವೂ ಕೂಡ ತುಂಬ ಪ್ರೀಮಿಯಂ ಕ್ವಾಲಿಟಿಲಿ ಬಂದಿರೋದ್ರಿಂದ ಹೈಲೈಟ್ ಆಗ್ತಾ ಇರೋ ಅಂಥದ್ದು. ನಿಮಗೆ ಯಾವ ಕಲರ್ ಬೇಕು ಅನ್ನೋದನ್ನು ಸ್ಕ್ರೀನಲ್ಲಿ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಅಥವಾ ಶಾಪಿಗಾರು ವಿಸಿಟ್ ಮಾಡ್ತೀವಿ ಅಂದರೂ ಕೂಡ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಕೂಡ ಬೈ ಮಾಡ್ಬೋದು. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಬ್ಯಾಂಗ್ಳೂರ್, ನಿಯರ್ ಜ್ಞಾನಭಾರತಿ ಫಸ್ಟ್ ಬ್ಲಾಕ್, ಕೆಂಗೇರಿ ಉಪನಗರ, near Medsol hospital or Bangalore hospital ಅಂತ ಕೂಡ ಹೇಳ್ತಾರೆ. ಹಾಗೆ ನಮ್ಮ ಪೇಜು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.